ನಾನೀಗ ಮೈಸೂರಿನ ತಾಲೂಕು ಆಫೀಸ್ನಲ್ಲಿದ್ದೀನಿ. ತಾಲೂಕು ಆಫೀಸು ಕಳೆದ 3-4 ವರ್ಷಗಳ ಹಿಂದೆ, ಅಂದರೆ ನಾವು ಅದನ್ನು Indian TV in-depth ರಿಪೋರ್ಟನ್ನು ಮಾಡಿತ್ತು. ಏನಂತ ಹೇಳಿದ್ರೆ, ಮಳೆಗಾಲ, ಈಗ ಕಳೆದ ಬಾರಿಯ ಮಳೆಗಾಲದಲ್ಲಿ ಪೂರ್ತಿ ಈ ಟೆರೆಸ್ ಮೇಲೆಲ್ಲ ನೀರು ನಿಂತ್ಕೊಂಡು ಅದು ಕೆಳಗಡೆ ಸೋರಿಕೆಯಾಗಿ ಎಲ್ಲ ಕೆಳಗಡೆ ಆಫೀಸು, ಅಂದರೆ ಎರಡನೇ ಮಹಡಿಯ ಎಲ್ಲ ಆಫೀಸ್ಗಳು ಕೂಡ ಸಾಕಷ್ಟು ಸೋರ್ತಾ ಇದ್ವು. ಆ ಲೆಕ್ಕಪತ್ರ ಶಾಖೆಯಲ್ಲಿಯೂ ಕೂಡ ಸಾಕಷ್ಟು ದಾಖಲೆಗಳೆಲ್ಲ ಒಂದು ರೀತಿ ಒಂದು ಇದಕ್ಕೆ ಮಳೆ ನೀರಿನ ಸೋರಿಕೆಯಿಂದಾಗಿ ಸಾಕಷ್ಟು ಹಾನಿಗೊಳಗಾಗಿದ್ವು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ ಡೆಪ್ತ್ ಸ್ಟೋರಿಯನ್ನು Indian TV ಮಾಡಿತ್ತು. ಇದನ್ನ ಉಸ್ತುವಾರಿ ಸಚಿವರ ಗಮನಕ್ಕೆ, ಅಧಿಕಾರಿಗಳ ಗಮನಕ್ಕೂ ಕೂಡ ತಂದಿತ್ತು. ಆಗ ಏನು ಅಂತ ಹೇಳಿದ್ರೆ ಒಂದು ಭರವಸೆಯನ್ನು ಕೊಟ್ಟಿದ್ರು, ಈ ಮಳೆಗಾಲ ಮುಗಿದು ಬೇಸಿಗೆ ಆರಂಭವಾಗುವಂತಹ ವೇಳೆಗೆ ನಾವು ಪೂರ್ತಿ ಮೇಲ್ಗಡೆ ಆ ಭಾಗವನ್ನೆಲ್ಲವನ್ನು ಕೂಡ ರೀಕನ್ಸ್ಟ್ರಕ್ಷನ್ ಮಾಡ್ತೀವಿ ಅಂತ ಹೇಳಿ. ಅದೇ ರೀತಿ ಈಗ ಪೂರ್ತಿ ಎಂಟೈರ್ ಆ ಮೇಲ್ಗಡೆ ಏನಿದೆ ಅದೆಲ್ಲವೂ ಕೂಡ ಮಳೆ ನೀರು ಯಾವುದೇ ರೀತಿ ನಿಲ್ಲದೇ ಇರುವ ಹಾಗೆ ರೀಕನ್ಸ್ಟ್ರಕ್ಷನ್ ವರ್ಕ್ ಆಗ್ತಾದೆ. ಸುಮಾರು 1.73 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಕಾಮಗಾರಿ ಮತ್ತು ಪೂರ್ತಿ ಇಡೀ ಬಿಲ್ಡಿಂಗ್ನ ಟಾಯ್ಲೆಟ್ಗಳು ಏನಿದೆ, ಟಾಯ್ಲೆಟ್ಗಳ ರಿಪೇರಿ ಕೆಲಸ, ಅದರ ಜೊತೆಗೆ ಎಂಟೈರ್ ಬಿಲ್ಡಿಂಗ್ಗೆ ಹೊಸದಾಗಿ ಬಣ್ಣ ಹೊಡೆಯುವಂತಹ ಕೆಲಸ, ಇಷ್ಟು ಕೆಲಸಗಳು ಆಗಲಿದೆ. ಅಂದರೆ ಸುಮಾರು ಒಂದು 15 ದಿನಗಳಿಂದ ಈ ಕಾಮಗಾರಿ ಶುರುವಾಗಿದೆ. ಇನ್ನು ಹಬ್ಬ ಅಂದರೆ ಇನ್ನೊಂದು 3-4 ತಿಂಗಳಲ್ಲಿ ಈ ಮೇಲ್ಗಡೆ ಪೂರ್ತಿ, ಈಗ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ ನೋಡಿ, ಈ ರೀತಿ ಕ್ರ್ಯಾಕ್ ಬಿಟ್ಕೊಂಡಿದ್ದಂಥದ್ದು ಇಡೀ ಬಿಲ್ಡಿಂಗ್ನಲ್ಲಿ ಅಲ್ಲಲ್ಲಿ ಕ್ರ್ಯಾಕ್ ಬಿಟ್ಕೊಂಡಿತ್ತು. ಈ ಕ್ರ್ಯಾಕ್ ಮೂಲಕ ನೀರು ಸರಾಗವಾಗಿ ಹರಿದು ಎರಡನೇ ಮಹಡಿ, ಒಂದು ಹಂತದಲ್ಲಿ ಮೊದಲನೇ ಮಹಡಿಗೂ ಕೂಡ ತಲುಪಿತ್ತು. ಗೋಡೆಗಳೆಲ್ಲ ಮಳೆ ನೀರಿನ ಸೋರಿಕೆಯಿಂದಾಗಿ ಸಾಕಷ್ಟು ಹಾನಿಗೊಳಗಾಗಿದ್ವು. ಅದರ ಜೊತೆಗೆ ಸಾರ್ವಜನಿಕರಿಗೂ ಕೂಡ ಸಾಕಷ್ಟು ಕಿರಿಕಿರಿ ಆಗ್ತಾ ಇತ್ತು. ಅಲ್ಲೆಲ್ಲ ನೀರು ನಿಂತ್ಕೊಳ್ತಾ ಇದ್ದಂತೂ ಸದಾ ಜಿನುಗ್ತಾ ಇತ್ತು ನೀರು. ಅಧಿಕಾರಿಗಳಿಗೂ ಕೂಡ ಕೆಲಸ ಮಾಡಲಿಕ್ಕೆ ಸಾಕಷ್ಟು ಸಮಸ್ಯೆ ಆಗಿತ್ತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಉಸ್ತುವಾರಿ ಸಚಿವರು ಕೂಡ ಇಂಟ್ರೆಸ್ಟ್ ತೆಗೆದುಕೊಂಡು PWD ಇಲಾಖೆಗೆ ಇದಕ್ಕೆ ಸಂಬಂಧ ಇದನ್ನು ಪೂರ್ತಿ ರಿಪೇರಿ ಮಾಡಿಕೊಳ್ಳುವಂತಹ ಆದೇಶವನ್ನು ನೀಡಿದರು. ಅದಕ್ಕೆ ತಕ್ಕ ಹಾಗೆ ಈಗ ರಿಪೇರಿ ಕೆಲಸಗಳು ಆರಂಭ ಆಗಿದೆ. ಇನ್ನು 2-3 ತಿಂಗಳಲ್ಲಿ ಈ ಮೇಲಿನ ಕೆಲಸ ಏನಿದೆ ಇದು ಪೂರ್ತಿ ಕಂಪ್ಲೀಟ್ ಆಗಲಿದೆ. ಅದರ ಜೊತೆಗೆ ಕೆಳಗಡೆ ಟಾಯ್ಲೆಟ್ ವರ್ಕ್ಸ್ಗಳು ಕೂಡ ಸರಾಗವಾಗಿ ನಡೀತದೆ, ಅದು ಕೂಡ ಕಂಪ್ಲೀಟ್ ಆಗುತ್ತೆ. ಸಾರ್ವಜನಿಕರಿಗೆ ಸಾಕಷ್ಟು ಸಮಸ್ಯೆ ಆಗಿತ್ತು ಇದರಿಂದ, ಮಳೆ ನೀರಿನ ಸೋರಿಕೆ. ಅಂದರೆ ಮುಂದಿನ ಮಳೆಗಾಲಕ್ಕೆ ಈ ಬಿಲ್ಡಿಂಗ್ ತಹಶೀಲ್ದಾರ್ ಆಫೀಸ್ ಒಂದು ರೀತಿ ಸುರಕ್ಷಿತ ಅಂತ ಹೇಳುವಂತಹ ಹಂತಕ್ಕೆ ತಲುಪಿದೆ. ಒಂದು ವಿಷಾದದ ಸಂಗತಿ ಏನು ಅಂತ ಹೇಳಿದ್ರೆ, ಈ ಕಟ್ಟಡ, ಈ ಎಂಟೈರ್ ಕಟ್ಟಡ ಏನಿದೆ, ಕೇವಲ 11 ವರ್ಷಕ್ಕೆ ಈ ಕಟ್ಟಡಕ್ಕೆ ಈ ಸ್ಥಿತಿ, ಅಂದ್ರೆ ರಿಪೇರಿ ಮಾಡಿಸ್ಕೊಳ್ಳುವಂತಹ ಪರಿಸ್ಥಿತಿ ಬಂದಿದೆ. ಈಗ ಏನಂತ ಹೇಳಿದ್ರೆ ಅಧಿಕಾರಿಗಳು ಹೇಳುವಂಥದ್ದು, ಈಗ ನಾವು ಬಹಳ ಒಂದು ರೀತಿ ಉತ್ತಮ ಗುಣಮಟ್ಟದ ಉತ್ತಮ ತಾಂತ್ರಿಕತೆಯೊಂದಿಗೆ ಈ ಮೇಲ್ಗಡೆ ಫ್ಲೋರನ್ನ ಮಾಡ್ತೀವಿ, ಮೆಸ್ಗಳೆಲ್ಲ ಹಾಕಿ ವಿಶೇಷ ತಂತ್ರಜ್ಞಾನದಿಂದ ಇದನ್ನು ಮಾಡ್ತೀವಿ. ಹಾಗಾಗಿ ಯಾವುದೇ ರೀತಿ ಮತ್ತೆ ಸೋರಿಕೆ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಸುಮಾರು 25ರಿಂದ 30 ವರ್ಷಗಳ ಕಾಲ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಅಂದರೆ ಅದ್ರ ಜೊತೆಗೆ ಏನು ಅಂತ ಹೇಳಿದ್ರೆ, ನಿರ್ವಹಣೆಯನ್ನು ಕೂಡ ಅದೇ ರೀತಿ ಮಾಡಿದರೆ, ಅಂದರೆ ಒಂದು ಸಲ ಇದು ರಿಕನ್ಸ್ಟ್ರಕ್ಷನ್ ವರ್ಕ್ ಆದ ನಂತರ ಸೂಕ್ತ ರೀತಿಯಲ್ಲಿ ನಿರ್ವಹಣೆ ಮಾಡಿದರೆ ಆಗ್ಬೋದೇನೋ. ಒಂದೊಂದು ಸರ್ತಿ ನಮ್ಮ ಅಧಿಕಾರಿ ವರ್ಗ ಮತ್ತು ಅಧಿಕಾರಿಗಳು, ಸಿಬ್ಬಂದಿಗಳೇನು ಅಂತ ಹೇಳಿದ್ರೆ ನಿರ್ವಹಣೆಯಲ್ಲಿ ಎಡವುವುದರಿಂದ ಇಲ್ಲ ಅಲ್ಲಿ ಗಿಡಗಂಟಿಗಳು ಬೆಳ್ಕೊಳ್ಳುವಂಥದ್ದು, ಅದ್ರ ಮುಖಾಂತರ ನೀರು ಸೋರುವಂಥದ್ದು ಆಗುತ್ತೆ. ಅದನ್ನು ಬಿಟ್ಟು ಸೂಕ್ತ ರೀತಿಯಲ್ಲಿ ನಿರ್ವಹಣೆ ಮಾಡಿದ್ರೆ ಮೇಲ್ಗಡೆ ಫ್ಲೋರ್ ಅಷ್ಟೇ ಅಲ್ಲ, ಇಡೀ ಟಾಯ್ಲೆಟಿಂದ ಹಿಡಿದು ಇಡೀ ಎಂಟೈರ್ ಬಿಲ್ಡಿಂಗನ್ನು ಸೂಕ್ತ ರೀತಿಯಲ್ಲಿ ನಿರ್ವಹಣೆ ಮಾಡಿದ್ರಷ್ಟೇ ಈ ಬಿಲ್ಡಿಂಗ್ಗೆ ಸಾರ್ವಜನಿಕರು ಬರಲಿಕ್ಕೆ, ಅಧಿಕಾರಿಗಳು ಕೆಲಸ ಮಾಡಲಿಕ್ಕೆ ಸಹಾಯ ಆಗುವಂಥದ್ದು. ಅದರ್ವೈಸ್ ಇದು ಸಾಕಷ್ಟು ಮತ್ತಷ್ಟು ಹಾನಿಗೊಳಗಾಗುವಂತಹ ಸಾಧ್ಯತೆ ಇದೆ. ನಾನು ನಿಮಗೆ ಅಲ್ಲಿ ನೋಡಿ, ಅಲ್ಲಿ ತೋರಿಸ್ತಾ ಹೋಗ್ತೀನಿ. ಒಂದಷ್ಟು ಅಲ್ಲಲ್ಲೇ ಗಿಡಗಂಟಿಗಳು ಬೆಳ್ಕೋತಾ ಹೋಗ್ಬಿಡ್ತವೆ. ಆ ಗಿಡಗಂಟಿಗಳನ್ನು ಅಲ್ಲಲ್ಲೇ ಕಿತ್ತರೆ, ಈಗ ಬೇಸಿಗೆ ಎಲ್ಲ ಒಣಗಿ ನಿಂತಿದೆ, ಆದರೆ ಅದು ಮಳೆಗಾಲಕ್ಕೆ ಬಂದಾಗ ಮತ್ತೆ ಚಿಗುರುಕೊಳ್ಳುತ್ತೆ. ಅದ್ರ ಮುಖಾಂತರ, ಆ ಬೇರುಗಳ ಮುಖಾಂತರ ನೀರು ಸರಾಗವಾಗಿ ಹರಿದು ಹೋಗುತ್ತೆ ಒಳಗಡೆ. ಈ ಥರದ ಸಣ್ಣ ಸಣ್ಣ ನಿರ್ವಹಣೆಗಳನ್ನು ಮಾಡೋದ್ರಲ್ಲಿ ನಮ್ಮ ಸಿಬ್ಬಂದಿ ವರ್ಗ, ಅಧಿಕಾರಿಗಳು, ಉಸ್ತುವಾರಿಯನ್ನು ವಹಿಸ್ಕೊಂಡಂಥವ್ರು ಫೇಲ್ ಆಗ್ತಾರೆ. ಅದರಿಂದ ಈ ರೀತಿಯ ದೊಡ್ಡ ಕಟ್ಟಡಗಳು, ಸಾರ್ವಜನಿಕ ಕಟ್ಟಡಗಳು, ಸಾರ್ವಜನಿಕರು ದಿನನಿತ್ಯ ಸಾವಿರಾರು ಮಂದಿ ಬರುವಂತಹ ಕಟ್ಟಡಗಳು ಈ ರೀತಿಯ ಸ್ಥಿತಿಗೆ ತಲುಪುವಂಥದ್ದು. ಇದ್ರ ಬಗ್ಗೆ Indian TV ಪ್ರಾರಂಭದಿಂದನೂ ಕೂಡ ವಿಸ್ತೃತವಾದಂತಹ ವರದಿಯನ್ನು ಸಲ್ಲಿಸ್ತಾ ಹೋಗ್ತಿತ್ತು. ಆ ವರದಿಯ ಫಲಶ್ರುತಿ ಎನ್ನುವಂತೆ ಈಗ ಇದರ ರೀಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇದೆ. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಕೆಂಡಗಣ್ಣ GB Sargur, Indian TV, Mysuru.